ಗೌರವ ಸತ್ಕಾರಕ್ಕೆ ಭಾಜನರಾಗಿರುವ ಗೌರವಾನ್ವಿತ ಸನ್ಮಾನ್ಯ K NATARAJAN ಸಾಹೇಬರು ಒಂದು ನಾಲ್ಕು ಮಾತುಗಳನ್ನು ನಮ್ಮ ಜೊತೆಗೆ.
ಜಗದ್ಗುರು ಶ್ರೀ ಸಿದ್ದಾರೂಢ ಸ್ವಾಮಿಗಳ ಪಾದಕಮಲಗಳಲ್ಲಿ ನಮಸ್ಕರಿಸುತ್ತಾ, ಮೌನಮುನಿ ಗುರುನಾಥರವರ ಪಾದಕಮಲ ನಮಸ್ಕರಿಸುತ್ತಾ, ಇಲ್ಲಿ ನೆರೆದಿರುವ ಎಲ್ಲ ಪೂಜ್ಯರಿಗೂ, ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಭಕ್ತಾದಿಗಳಿಗೂ ನನ್ನ ಅನಂತ ಕೋಟಿ ನಮಸ್ಕಾರಗಳು. ಜಗದ್ಗುರು ಶ್ರೀ ಸಿದ್ದಾರೂಢರ ನೂರ ತೊಂಬತ್ತನೇ ಜಯಂತ್ಯುತ್ಸವ ಹಾಗೂ ಜಗದ್ಗುರು ಶ್ರೀ ಗುರುನಾಥರ ನೂರ ಹದಿನೈದನೇ ಜಯಂತ್ಯುತ್ಸವ, ಸಿದ್ದಾರೂಢ ಕಥಾಮೃತ ಶತಮಾನೋತ್ಸವ ಹಾಗೂ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಶಿವರಾತ್ರಿ ಮಹೋತ್ಸವ ಸಮಿತಿ ನಿಮಿತ್ತ ವಿಶ್ವ ವೇದಾಂತ ಪರಿಷತ್ ಕಾರ್ಯಕ್ರಮದ ಐದನೇ ದಿನ ಇವತ್ತು. ವೇದಿಕೆ ಮೇಲೆ ಆಸನರಿರುವ ಹಾಗೂ ಇವತ್ತಿನ ದಿವ್ಯ ಸಾನ್ನಿಧ್ಯವನ್ನು ಹೊಂದಿರುವ ಎಲ್ಲ ಪೂಜ್ಯರಿಗೂ ನನ್ನ ನಮಸ್ಕಾರಗಳು. ನೇತೃತ್ವ ಹೊಂದಿರುವ ಎಲ್ಲ ಪೂಜ್ಯರಿಗೂ ನಮಸ್ಕಾರ ಹಾಗೂ ಅಧ್ಯಕ್ಷತೆ ಹೊಂದಿರುವ ಜಗದ್ಗುರು ಶ್ರೀ ಸಹಜಾನಂದ ಸ್ವಾಮಿಗಳು ಕೂಡ ನನ್ನ ನಮಸ್ಕಾರಗಳು. ಇಲ್ಲಿ ಎಲ್ಲರ ಹೆಸರು ಹೇಳಕ್ಕೆ ಸಾಧ್ಯವಿಲ್ಲ, ಸಮಯವೂ ಇಲ್ಲ. ಒಂದೇ ಮಾತಿನಿಂದ ಹೇಳಬೇಕಾದ್ರೆ ಸಿದ್ದಾರೂಢ ಪರಂಪರೆಯ ಎಲ್ಲ ಪೂಜ್ಯರಿಗೂ ಕೂಡ ನನ್ನ ಅನಂತ ಕೋಟಿ ನಮಸ್ಕಾರಗಳು. ಆಗಲೇ ಸದಾನಂದ ಪೂಜಾರಿ ಅವರು ಧರ್ಮದರ್ಶಿಗಳು ನಮ್ಮ ಬಗ್ಗೆ ಬಹಳ ಹೇಳಿದ್ದಾರೆ ಹಾಗೂ ಇವತ್ತು ಅಧ್ಯಕ್ಷ ಹೊಂದಿರುವ ನಮ್ಮ ಪೂಜ್ಯರು ಕೂಡ ನನ್ನ ಬಗ್ಗೆ ಹೇಳಿದ್ದಾರೆ. ನನ್ನ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತಿದೆ ನನಗೆ ಗೊತ್ತಿಲ್ಲ, ಆದರೆ ಇಲ್ಲಿ ನೆರೆದಿರುವ ಪೂಜ್ಯರುಗಳು ಸ್ವಾಭಾವಿಕವಾಗಿ ನನ್ನ ಬಗ್ಗೆ ಗೊತ್ತಿದೆ. ಎರಡು ಸಾವಿರದ ಹತ್ತರ ಜುಲೈ ಹದಿನಾಲ್ಕನೇ ತಾರೀಕು ನಾನು ಧಾರವಾಡ ಜಿಲ್ಲೆಯ ಪ್ರಧಾನ ನ್ಯಾಯಾಧೀಶರಾಗಿ ಕಾರ್ಯ ಚಾರ್ಜ್ ತಗೊಂಡೆ. ಮರುದಿವಸ ಹದಿನೈದು ತಾರೀಕು ನನ್ನನ್ನು ಮಠದ ವತಿಯಿಂದ ಸ್ವಾಗತಿಸಿದರು. ನಾನು ಹುಬ್ಳಿ ಕೋರ್ಟು ಒಂದು ಇನ್ಸ್ಪೆಕ್ಷನ್ ಅಂತ ಹೇಳ್ತಾರೆ, ಅದನ್ನು ನೋಡಿಕೊಂಡು ಮಠಕ್ಕೆ ಬಂದೆ ಮೊದಲ ಬಾರಿಗೆ. ಅದರವರೆಗೂ ಶ್ರೀಮಠದ ಬಗ್ಗೆ ನನಗೆ ಏನೂ ಅರಿವಿಲ್ಲ. ಶ್ಯಾಮಾನಂದ ಪೂಜಾರಿ ಅವರು ಟ್ರಸ್ಟಿಗಳಾಗಿದ್ದರು, ಅವರು ವಕೀಲರು ಕೂಡ. ಅವ್ರು ಬಂದು ಒಂದು ಎರಡು ಮಾತು ಮಾತನಾಡಿ ಅಂದರು. ಮಕ್ಕಳು ಎಲ್ ಕೆ ಜಿಗೆ ಬಿಟ್ಟಾಗ ಹೋದ ತಕ್ಷಣ ಎ ಬಿ ಸಿ ಡಿ ಹೇಳಂದ್ರೆ ಹೇಗೆ ಹೇಳಬೇಕು? ಹಾಗೆ ನನಗೆ ಸದ್ಗುರು ಸಿದ್ಧಾರೂಢರ ಬಗ್ಗೆ ಏನೂ ಗೊತ್ತಿಲ್ಲ. ಮೊದಲನೇ ಬಾರಿಗೆ ಧಾರವಾಡ ಜಿಲ್ಲೆಗೆ ಬಂದಿದ್ದೀನಿ, ಮಠಕ್ಕೆ ಮೊದಲನೇ ಬಾರಿಗೆ ಬಂದಿದ್ದೀನಿ. ಅವರು ಒಂದು ಎರಡು ವಾಕ್ಯಗಳನ್ನು ಬರೆದು, ಸರ್ ಇಷ್ಟು ಹೇಳ್ಬಿಡಿ ಸಾಕು ಅಂದರು. ನಮಗೆ ಎ ಬಿ ಸಿ ಡಿ ಸಿದ್ಧಾರೂಢ ಬಗ್ಗೆ ಕಲಿಸ್ಕೊಟ್ಟವರೇ ಸಮಾನಂದ ಪೂಜಾರಿ ಅವರು. ಅವರು ಇಲ್ಲಿ ಇರೋರೆಲ್ಲ ನಡೆದಾಡುವ ದೇವರುಗಳಂದರೆ ಅವರು ಬಿಳಿ ಬಟ್ಟೆ ಹಚ್ಚಿರುವ ಸ್ವಾಮೀಜಿಗಳು. ಅವರು ಅವರು ಕಲರ್ ಬಟ್ಟೆ ಹಾಕಿಲ್ಲ, ಆದರೆ ಬಿಳಿ ಬಟ್ಟೆ ವಕೀಲರು ಕೂಡ ಅವ್ರ ವಕೀಲರ ಕೆಲಸ ಬಿಟ್ಟು ಕ್ಷೇಮಕ್ಕಾಗಿ ಅಥವಾ ಮಠದ ಕ್ಷೇಮಕ್ಕಾಗಿ ಯಾವಾಗಲೂ ಅದ್ರ ಬಗ್ಗೆನೇ ಮಾತಾಡೋರು. ನಮ್ಮ ಹತ್ರ ಬಂದು ಒಂದು ಹತ್ತು ವಿಚಾರ ಮಾತಾಡಿದ್ರೆ ಅದರಲ್ಲಿ ಒಂಬತ್ತು ವಿಚಾರ ಸಿದ್ಧಾರೂಢ ಮಠದ ಬಗ್ಗೆನೇ ಇರೋದು. ಅದು ಆ ರೀತಿ ಅವರಿಗೆ ಸಿದ್ಧಾರೂಢನ ಭಕ್ತಿ ಶ್ರದ್ಧೆ ಯಾರ್ಯಾರಿಗೂ ಇರಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ಕಾರ್ಯಕ್ರಮ ಇಲ್ಲಿ ಹಾಸನಿರುವ ಶ್ರೀಮಠದ ಗೌರವಾಧ್ಯಕ್ಷರಾದ ಡಿ ಆರ್ ಪಾಟೀಲ್ ಅವರೇ, ಮಠದ ಟ್ರಸ್ಟಿಗಳ ಚೇರ್ಮನ್ರಾದ ಕಲ್ಯಾಣ್ ಶಂಕರ್ ಅವರೇ, ಈ ವಿಶ್ವ ವೇದಾಂತ ಪರಿಷತ್ ಹಾಗೂ ಸ್ಮರಣ ಸಂಚಿಕೆ ಸಮಿತಿಯ ಅಧ್ಯಕ್ಷರಾದ ಶ್ಯಾಮಾನಂದ ಪೂಜಾರಿ ಅವರೇ ಮತ್ತು ಎಲ್ಲ ಇಲ್ಲಿ ಸಬ್ ಕಮಿಟಿಯ ಎಲ್ಲ ಚೇರ್ಮನ್ರುಗಳೇ ಮತ್ತು ಎಲ್ಲ ಧರ್ಮದರ್ಶಿಗಳು ಕೂಡ ನನ್ನ ನಮಸ್ಕಾರ ತಿಳಿಸುತ್ತಾ, ನನ್ನ ಸಹಪಾಠಿಗಳಾದ ನ್ಯಾಯಾಧೀಶಗಳಿದ್ದಾರೆ, ನನ್ನ ಸ್ನೇಹಿತರಾದ ಕುಮಾರ್ ವಕೀಲರು ಬಂದಿದ್ದಾರೆ ನಮ್ಮ ಜೊತೆಗೆ.
ಅವ್ರಿಗೂ ನಮಸ್ಕಾರ ಸರ್, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈಗ ತಾವೆಲ್ಲ ನೋಡಿದ್ರಿ, ಇಲ್ಲಿ ಇದು ವಿಶ್ವ ವೇದಾಂತ ಪರಿಷತ್ತು. ಇಲ್ಲಿ ಹೈಕೋರ್ಟ್ ನ್ಯಾಯಾಧೀಶರಿಗೆ ಏನು ಕೆಲಸ, ಅವ್ರಿಗೆ ಯಾಕೆ ಸನ್ಮಾನ ಮಾಡಿದ್ರು ಅಂತ ಕೂಡ ಕೆಲವರಿಗೆ ಒಂದು ಡೌಟ್ ಬಂದಿರ್ಬೋದು. ಅದೇ ರೀತಿ ನಮಗೆ ಕೂಡ ಈ ಸತ್ಕಾರ ಏನು ಮಾಡಿದ್ದಾರೆ, ಅದು ತಗೊಳಕ್ಕೆ ನನಗೆ ಅರ್ಹತೆ ಇತ್ತ ಅನ್ನೋದು ಕೂಡ ನಾನು ನನ್ನ ಪ್ರಶ್ನೆ ಇದೆ. ಅದು ತಾವುಗಳು ಮತ್ತು ಇಲ್ಲಿ ನೆರೆದ ಪೂಜ್ಯರು ಒಪ್ಕೋಬೇಕು, ಇದು ಸತ್ಕಾರ ಇವ್ರಿಗೆ ಪರವಾಗಿಲ್ವಾ ಅನ್ನೋದ್ರ ಬಗ್ಗೆ ನಾನು ಒಂದು ಮಾತು ಮಾತಾಡಬೇಕಾಗ್ತದೆ. ಜುಲೈ ಎರಡು ಸಾವಿರದ ಹತ್ತು ನಾನು ಬಂದ ಮೇಲೆ ಇಲ್ಲಿ ಅವಾಗವಾಗ ಆಡಳಿತ ಅಧಿಕಾರಿಯಾಗಿ ಬರಬೇಕಾಗ್ತದೆ. ನಾನು ಬಂದೆ, ಅಲ್ಲಿ ಆಫೀಸ್ ಆ ಕಚೇರಿ ಇದೆ, ನಿಮಗೆಲ್ಲ ಗೊತ್ತು. ಅಲ್ಲಿ ಹೋದಾಗ ಒಳಗಡೆ ಟ್ರಸ್ಟಿಗಳೆಲ್ಲ ಕೂತು, ಧರ್ಮದರ್ಶಿಗಳು ಕೂತ್ಕೊಳ್ಳೋಕ್ಕೆ ಅಧ್ಯಕ್ಷರು, ಚೇರ್ಮನ್ರು ಮತ್ತು ಉಪಾಧ್ಯಕ್ಷರು, ಕಾರ್ಯದರ್ಶಿ ಎಲ್ಲರೂ ಕೂತ್ಕೊಳ್ಳೋಕ್ಕೆ ಜಾಗ ಇದೆ. ಒಳಗಡೆ ಒಂದು ಸಪ್ರೇಟ್ ಕೊಠಡಿ ಇದೆ, ಅದು ಆಡಳಿತ ಅಧಿಕಾರಿಯ ಕೊಠಡಿ. ನಾನು ಬಂದ ಮೇಲೆ ಸಹಜವಾಗಿ ಅಲ್ಲೇ ಕೂತ್ಕೊಳ್ತಿದ್ದೆ. ಧರ್ಮದರ್ಶಿಗಳ ಜೊತೆಗೆ ಕೂತ್ಕೊಂಡು ಮಠದ ಅಭಿವೃದ್ಧಿ ಬಗ್ಗೆ ಏನಾದರೂ ಚರ್ಚೆ ಮಾಡಿದಾಗ ಅದ್ರಲ್ಲಿ ಅಲ್ಲೇ ಚರ್ಚೆ ಮಾಡಿಕೊಂಡು ಅಲ್ಲೇ ನಿರ್ಣಯ ಅಲ್ಲೇ ನಿರ್ಣಯ ತಗೊಳ್ತಿದ್ದೀವಿ. ಯಾವತ್ತಿಗೂ ಕೂಡ ಆ ಆಡಳಿತಾತ್ಮಕ ಅಧಿಕಾರಿಯ ಒಂದು ಕೊಠಡಿ ಏನಿದೆ ಅದ್ರ ಒಳಗಡೆ ನಾನು ಯಾವತ್ತೂ ಕೂತಿಲ್ಲ. ಯಾಕಂದರೆ ಅಧಿಕಾರ ಅನ್ನೋದು ಕೆಲವು ದಿವಸ ಇರ್ತದೆ, ಆಮೇಲೆ ಅದು ಹೊಟ್ಟೋಗ್ತದೆ. ಹಾಗಾಗಿ ಈ ಮಠಕ್ಕೆ ನಾನು ಬಂದಾಗ ಅಧಿಕಾರಿ ಅನ್ನೋದು ಬಂದೆ, ಆದರೆ ಒಳಗೆ ಬಂದಾಗ ನಾನು ಸಿದ್ಧಾರೂಢ ಭಕ್ತನಾಗಿ ಬಂದೆ. ಈ ಮಠದ ಅಧಿಕಾರದಿಂದ ಅಥವಾ ಈ ಜಿಲ್ಲಾ ಅಧಿಕಾರದಿಂದ ನಾನು ಬಿಡುಗಡೆ ಕೊಂಡಾಗ ಹತ್ತೊಂಬತ್ತು ಅಕ್ಟೋಬರ್ ಎರಡು ಎರಡು ಸಾವಿರದ ಹದಿಮೂರು ನಾನು ಕೊನೆಯದಾಗಿ ಒಂದು ಕಾರ್ಯಕ್ರಮ ಇಲ್ಲಿ ನಡೆಸಿ ಯಾವುದೋ ಶಂಕುಸ್ಥಾಪನೆ ಹಾಕಿ, ಹುಬ್ಳಿ ಕೋರ್ಟು ಶಂಕುಸ್ಥಾಪನೆ, ಕೂಡ್ಲಿಗಿ ಕಲಘಟಗಿಯ ಕೋರ್ಟು ಒಂದು ಪ್ರಾರಂಭೋತ್ಸವ ಎಲ್ಲ ಮಾಡಿ ಇಲ್ಲಿ ದರ್ಶನ ತಕ್ಕೊಂಡು ಮರುದಿವಸ ನಾನು ಬೆಂಗಳೂರಿಗೆ ರಿಜಿಸ್ಟರ್ ಆಗಿ ವರ್ಗಾವಣೆ ಕೊಂಡು ಹೋದೆ. ಅವತ್ತು ಮಾತನಾಡಿದಾಗ ಕೂಡ ಹೇಳಿದೆ, ನಾನು ಈ ಮಠ ಒಳಗಡೆ ಯಾವತ್ತೂ ಅಧಿಕಾರಿಯಾಗಿ ಬಂದಿಲ್ಲ, ಹಾಗಾಗಿ ನಾನು ಮುಂದೆ ಬಂದರೆ ಕೂಡ ನಾನು ಅಧಿಕಾರಿಯಾಗಿ ಬರೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಮಾಜಿ ಆಗ್ಬಿಡ್ತೀನಿ. ಆದರೆ ಭಕ್ತನಾಗಿ ಬಂದೆ, ಯಾವತ್ತೂ ಕೂಡ ನಾನು ಭಕ್ತನಾಗಿ ಬಂದೇ ಬರ್ತೀನಿ. ಭಕ್ತನಿಗೆ ಮಾಜಿ ಭಕ್ತ ಅಂತ ಯಾವತ್ತೂ ಬರೋದಿಲ್ಲ. ಹಾಗಾಗಿ ಅವತ್ತು ಭೀ ನಾನು ಭಕ್ತನಾಗಿ ಬಂದೆ, ಇಷ್ಟು ಹತ್ತು ವರ್ಷಗಳ ಕಾಲ ಭಕ್ತನಾಗಿ ಬಂದೆ, ಈಗಲೂ ಸಿದ್ಧಾರೂಢ ಭಕ್ತನಾಗಿಯೇ ಬಂದಿದ್ದೀನಿ.
ಭಕ್ತನಾಗಿ ಬಂದದಕ್ಕೆ ಮಾತ್ರ ಸತ್ಕಾರ ಎಲ್ಲ ಮಾಡೋಕ್ಕಾಗುತ್ತಾ ಅಂತ ಕೇಳಬೇಡಿ. ಮಠಕ್ಕೆ ಏನು ಕೆಲಸ ಮಾಡಿದ್ರಿಂದ ಕೂಡ ಒಂದು ವಿಚಾರ ನಾನು ಹೇಳಬೇಕಾಗ್ತದೆ. ನಾನು ಬಂದಾಗ ನೋಡಿದೆ, ಇಲ್ಲಿ ಈ ಕಂಬಿಗಳೆಲ್ಲ ಇದ್ದಿದ್ದಿಲ್ಲ. ಜನ ಹಾಗೆ ಬರೋರು, ಭಕ್ತಾದಿಗಳು ಚಪ್ಪಲಿ ಅಲ್ಲಲ್ಲೇ ಗುಡ್ಡ ಥರ ಹಾಕ್ಬಿಟ್ಟು ಚಪ್ಪಲಿ ಮೇಲೆ ನಿಂತ್ಕೊಂಡು ನಮಸ್ಕಾರ ಮಾಡ್ತಿದ್ರು. ಒಳಗಡೆ ಹೋದರೆ ಚಪ್ಪಲಿನಲ್ಲಿ ಸ್ಟ್ಯಾಂಡ್ ಇತ್ತು, ನಿಮಗೆಲ್ಲ ಹಳೆಬರಿಗೆ ಗೊತ್ತಿರ್ಬೋದು. ಸ್ಟ್ಯಾಂಡಲ್ಲಿ ಒಂದು ರೂಪಾಯಿ ಕೊಡಬೇಕು ಚಪ್ಪಲಿಗೆ. ಆ ಒಂದು ರೂಪಾಯಿ ಎಲ್ಲಿಂದ ಕೊಡೋದು? ಅದಕ್ಕೆ ಚಪ್ಪಲಿ ಮೇಲೆ ನಿಂತ್ಕೊಂಡು ನಿಂತು ನಮಸ್ಕಾರ ಮಾಡಿ ಹೀಗೆ ಹೋಗ್ಬಿಡೋರು. ಆಮೇಲೆ ಇಲ್ಲಿ ಒಂದು ತೆಂಗಿನಕಾಯಿದು ಒಂದು ಅಂಗಡಿ ಇತ್ತು. ಅಲ್ಲಿ ತೆಂಗಿನಕಾಯಿ ಒಡೆಯೋಕ್ಕೆ ಒಂದು ಜಾಗ ಇಟ್ಟಿದ್ರು. ಅಲ್ಲಿ ಒಡೆದು ಕೊಡೋಕ್ಕೆ ಒಂದು ರೂಪಾಯಿ. ತೆಂಗಿನಕಾಯಿ ಅಂಗಡಿಯಲ್ಲಿ ಸಿಗ್ತಿತ್ತು, ತಗೊಂಬರೋರು, ಅಭಿಷೇಕಕ್ಕೆ ಹೋಗೋರು, ತೆಂಗಿನಕಾಯಿ ಒಡೆಯೋಕ್ಕೆ ಒಂದು ರೂಪಾಯಿ. ಆಮೇಲೆ ಅಲ್ಲಿ ಹೋಗಿ ಅಭಿಷೇಕ ಹತ್ರ ಕೂತ್ಕೊಂಡ್ರೆ ಅಲ್ಲಿ ಪೂಜೆ ಮಾಡೋರು. ಅಭಿಷೇಕ ಆದಮೇಲೆ, ದರ್ಶನ ಆದಮೇಲೆ ಎದುರುಗಡೆಯಲ್ಲೆಲ್ಲ ಹೋಟ್ಲುಗಳಿತ್ತು, ಅಲ್ಲೆಲ್ಲ ಊಟ ಮಾಡೋರು. ಬೆಳಗ್ಗೆನೇ ಟಿಫನ್ ಮಾಡೋರು. ಅದು ಎಂಟು ಗಂಟೆ ಎಂಟೂವರೆಗೆ ಅಭಿಷೇಕ ಆದಮೇಲೆ, ಅರ್ಚನೆ ದರ್ಶನ ಆದಮೇಲೆ ಇಲ್ಲಿ ಬಂದು ಜನ ಗುಂಪು ಗುಂಪಾಗಿ ಟಿಫನ್ ಮಾಡ್ತಿದ್ರು. ಇದೆಲ್ಲ ನೋಡ್ತಿದ್ದೆ. ಆಮೇಲೆ ಆ ಕಡೆ ಸ್ನಾನದ ಮನೆ ಇತ್ತು, ಟಾಯ್ಲೆಟ್ ಬಾತ್ರೂಮ್ಗಳಿತ್ತು. ಅಲ್ಲಿ ಐದು ರೂಪಾಯಿ ಟಾಯ್ಲೆಟ್ಗೆ, ಸ್ನಾನ ಟಾಯ್ಲೆಟ್ ಎರಡು ಸೇರಿದ ಹತ್ತು ರೂಪಾಯಿ ಚಾರ್ಜ್ ಮಾಡ್ತಿದ್ರು. ಇದೆಲ್ಲ ನೋಡ್ ಒಂದು ವರ್ಷ ಇದೆಲ್ಲ ನೋಡ್ತಾ ಇದ್ದೆ, ಏನೇನು ನಡೀತಾ ಇದೆ ಅಂತ. ಟ್ರಸ್ಟಿ ಕಮಿಟಿಗಳು ಆವಾಗ ಚೇರ್ಮನ್ರೆಲ್ಲ ಯಾರೋ ಸಿಂಗಿ ಅಂತ ಇದ್ದರು, ಬೇರೆಯವರೆಲ್ಲ ಇದ್ದರು. ಇದೆಲ್ಲ ಏನಾದರೂ ಒಂದು ಬದಲಾವಣೆ ತರಬೇಕು ಅಂತ ಕೇಳ್ತಿದ್ದಾಗ, ಹೌದು ಸರ್, ಮಾಡೋಣ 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 ಅಂತ ಹೇಳ್ತಾ ಇದ್ರು. ಏನು ಮಾಡ್ದಂಗೆ ಇಲ್ಲ. ಆಯ್ತು. ಆಮೇಲೆ ವಿಶ್ವ ವೇದಾಂತ ಪರಿಷತ್ ಬಂತು ಎರಡು ಸಾವಿರದ ಹನ್ನೆರಡರಲ್ಲಿ. ಆಗ ಇದೇ ರೀತಿ ಒಂದು ದೊಡ್ಡ ಪ್ರಮಾಣದ ಒಂದು ಜನಸಾಗರನೇ ಇತ್ತು ಬಿಡಿ. ಈಗ ನೋಡಿದ್ರೆ ಕಮ್ಮಿ ಇದ್ದೀರಾ, ಆದರೆ ಜನಸಾಗರ ಮೊನ್ನೆ ಪೇಪರಲ್ಲಿ ನೋಡಿದೆ, ಸಿದ್ಧಾರೂಢ ಜ್ಯೋತಿ ಬಂದಾಗ ಹೇಗೆ ಇತ್ತು ಜನರ ಒಂದು ಸ್ವಾಗತ. ಆ ರೀತಿ ಇಲ್ಲಿ ಜಾಗ ಇರಲಿಲ್ಲ. ಅಷ್ಟು ಸ್ವಾಮಿಗಳು, ನಮ್ಮ ಸಿದ್ದೇಶ್ವರ ಸ್ವಾಮಿಗಳು ಕೂಡ ಬಂದಿದ್ದರು. ಭಾಳ ಸ್ವಾಮಿಗಳು ಥ್ರೂಔಟ್ ಬ್ಯಾ ಇಂಡಿಯಾ ಮತ್ತು ಹೊರಗಡೆ ದೇಶದಿಂದ ಕೂಡ ಬಂದಿದ್ದರು ಸ್ವಾಮಿಗಳು. ಅವಾಗ ಅದನ್ನು ಈ ವಿಶ್ವವೇದಾಂತ ಪರಿಷತ್ತು ನಡೀತಾ ನಡೀತಾ ಸಿದ್ಧಾರೂಢ ಕೀರ್ತಿ ಹಾಗೇ ಮೇಲ್ಗೆ ಹೋಗ್ತಾ ಇತ್ತು, ಲಿಫ್ಟ್ ಆಗ್ತಾ ಇತ್ತು. ಅದಕ್ಕೆ ಮೊದಲು ಸಿದ್ಧಾರೂಢರು ಅಂದರೆ ಹಳೆಬರಿಗೆ ಗೊತ್ತು, ಹುಬ್ಳಿದವ್ರ ಜನಕ್ಕೆ ಗೊತ್ತು, ಬೇರೆ ಕೆಲವು ಭಕ್ತಾದಿಗಳು ಅವರ ಪರಂಪರೆ ಬಂದ ಸ್ವಾಮೀಜಿಗಳು ಅವ್ರಿಗೆ ಸ್ವಲ್ಪ ಗೊತ್ತಿತ್ತು. ಆದರೆ ವಿಶ್ವ ವೇದಾಂತ ಪರಿಷತ್ ಅನ್ನೋ ಒಂದು ಆದಮೇಲೆ ಒಂದು ವಾರ ಟೆನ್ ಡೇಸ್ ಅದು ಕಾರ್ಯಕ್ರಮ ನಡೆದಾಗ ಲಕ್ಷಾಂತರ ಜನ ಡೈಲಿ ಕೂಡ್ತಿದ್ರು. ಸಿದ್ಧಾರೂಢ ಕೀರ್ತಿ ಮೇಲ್ಗೆ ಹೋಗ್ತಾ ಇತ್ತು.
ನಿಮಗೆಲ್ಲ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಮಠದ ಹುಂಡಿ ಇರೋದು, ಹುಂಡಿಯ ಕಲೆಕ್ಷನ್ ಎರಡು ತಿಂಗಳಿಗೊಮ್ಮೆ ಬ್ಯಾಂಕ್ನವ್ರನ್ನ ಕರೆಸಿ ಸೀಲ್ ಓಪನ್ ಮಾಡಿ ದುಡ್ಡನ್ನ ಎಣಿಸ್ತಿದ್ವಿ. ಒಂದೂವರೆ ಲಕ್ಷ, ಎರಡೂವರೆ ಲಕ್ಷ ಒಂದು ಎರಡು ತಿಂಗಳಿಗೆ ವರಮಾನ ಮಠಕ್ಕೆ ಬರ್ತಿತ್ತು. ಈ ವಿಶ್ವ ವೇದಾಂತಿ ವೇದಾಂತ ಪರಿಷತ್ ಬಂದಾಗ ಸ್ವಲ್ಪ ಜಾಸ್ತಿನೂ ಆಯಿತು. ಕೊನೆಗೆ ಒಂದು ದಿನ ಈ ಟ್ರಸ್ಟಿಗಳದ್ದು ಸಮಯ ಐದು ವರ್ಷ ಅವಧಿ ಅದು ಮುಗೀತು. ಆಗ ಪ್ರೆಸಿಡೆಂಟ್ ಒಂಥರ, ಗವರ್ನರ್ ಒಂಥರ, ಆಡಳಿತಕ್ಕೆ ಎಲ್ಲ ಏನಿದೆ ಕಂಟ್ರೋಲು ಪೂರ್ತಿ ನನ್ನ ಕೈಗೆ ಬಂದ್ಬಿಡ್ತು. ಟ್ರಸ್ಟಿಗಳ ಅಪಾಯಿಂಟ್ಮೆಂಟ್ ಮಾಡೋದು, ಧರ್ಮದ ಅಪಾಯಿಂಟ್ಮೆಂಟ್ ಮಾಡೋದು ನಮ್ಮ ಕೈಗಳಲ್ಲಿ ಇತ್ತು ಅವಾಗ. ಆ ಒಂದು ಆರು ತಿಂಗಳ ಅವಧಿಯಲ್ಲಿ ಒಂದು ದಿನ ಮಠದ ಒಂದು ವ್ಯವಸ್ಥೆಯನ್ನೇ ಬದಲಾಯಿಸ್ಬಿಟ್ಟೆ. ಏನು ಬದಲಾಯಿಸಂದರೆ, ಕರೆದೆ ಚಪ್ಪಲಿ ಅಂಗಡಿ ಕರೆದೆ, ನೀನು ಎಷ್ಟಪ್ಪ ದುಡ್ಡು ಕೊಟ್ಟಿದ್ಯಾ ಅಂದರೆ, ಸರ್ ನಾನು ಒಂದೂವರೆ ಲಕ್ಷ ಟೆಂಡರ್ ತಗೊಂಡಿದ್ದೀನಿ ಅಂದ. ಟಾಯ್ಲೆಟ್ನವನು ಕರೆದೆ, ನಿಂದು ಎಷ್ಟಪ್ಪ ಟೆಂಡರ್? ಎರಡೂವರೆ ಲಕ್ಷ ಕೊಟ್ಟಿದ್ದೀನಿ ಸರ್ ಅಂದ. ತೆಂಗಿನಕಾಯಿ ಹೊಡೆಯೋನು ಕೂಡ ಏನು ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ನಾನು ಟೆಂಡರ್ ತಗೊಂಡಿದ್ದೀನಿ ಸರ್ ಅಂದ. ಚಪ್ಪಲಿ ಅಂಗಡಿಯವನು, ಬಾತ್ರೂಮ್ ಟಾಯ್ಲೆಟ್ ಅವನು, ಇವರೆಲ್ಲ ಎರಡು ಲಕ್ಷ ಮೂರು ಲಕ್ಷ ಟೆಂಡರ್ ತಗೊಂಡು ದುಡ್ಡು ಕೊಟ್ಟು ಈ ದುಡ್ಡನ್ನ ಕಲೆಕ್ಷನ್ ಮಾಡ್ತಿದ್ರು. ನಾನು ಯೋಚನೆ ಮಾಡಿದೆ, ಹುಬ್ಬಳ್ಳಿ ಅಂತ ಒಂದು ಸಿಟಿ ಟೌನಲ್ಲಿ ಊಟ ಯಾರು ಪೊಕೆಟ್ ಕೊಡೋದಿಲ್ಲ. ಅಂಥ ಒಂದು ವ್ಯವಸ್ಥೆಯಲ್ಲಿ ಹುಬ್ಬಳ್ಳಿ ಸಿಟಿಯಲ್ಲಿ ನಾವು ಮಧ್ಯಾಹ್ನ ಮತ್ತು ರಾತ್ರಿ ಊಟ ಫ್ರೀ ಊಟ ಕೊಡ್ತಾ ಇದ್ವಿ, ಅನ್ನದಾಸೋಹ. ಮಿನಿಮಮ್ ಅದಕ್ಕೆ ಎಷ್ಟು ಬೆಲೆ ಇರ್ಬೋದು ಅಂದರೆ ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಬೆಲೆ ಇರ್ಬೋದು ಊಟಕ್ಕೆ. ಆ ಊಟನೇ ನಾವು ಫ್ರೀ ಕೊಡಬೇಕಾದ್ರೆ ಆ ಊಟ ತಿಂದ ಟಾಯ್ಲೆಟ್ಗೆ ಯಾಕೆ ನಾವು ದುಡ್ಡು ತಗೋಬೇಕು ಅಂತೇಳಿ ಟಾಯ್ಲೆಟ್ ಇವತ್ತಿಂದ ಫ್ರೀ ಅಂತೇಳಿ ಕ್ಯಾನ್ಸಲ್ ಮಾಡಿದೆ ಟೆಂಡರ್ನ. ಎರಡೂವರೆ ಲಕ್ಷ ನಿಂದು ಏನಿದೆ ನೀನು ತಗೊಂಡು ಹೋಗು, ನೀನು ದುಡ್ಡು ಬೇಡ, ಬೇಕಾದರೆ ಕೆಲಸಕ್ಕೆ ಇಡು, ನಾವು ನಿಮಗೆ ಸಂಬಳ ಕೊಡ್ತೀನಿ, ಟಾಯ್ಲೆಟ್ ಫ್ರೀ, ದುಡ್ಡು ತಗೊಳ್ಳಂಗಿಲ್ಲ ಅಂದೆ. ಆಮೇಲೆ ಗೊತ್ತಾಯಿತು ಅವನು ದುಡ್ಡೇ ಎರಡೂವರೆ ಲಕ್ಷ ಕಟ್ಟಿಲ್ಲ ಕಮಿಟಿಗೆ, ಅವನು ಡೈಲಿ ಕಲೆಕ್ಷನ್ ಮಾಡಿ ಅದು ದುಡ್ಡು ಕೊಟ್ಟು ಹೋಗೋದು. ಅಂದರೆ ಒಂದು ದಿನಕ್ಕೆ ಒಂದು ಸಾವಿರ ಕಲೆಕ್ಷನ್ ಆಗ್ತದೆ, ಐನೂರು ರೂಪಾಯಿ ಕಟ್ಟೋದು ಇವನು. ಟೆಂಡರ್ ಫುಲ್ಲು ಕಂಪ್ಲೀಟ್ ಇಲ್ಲ, ಅದು ಅದು ಸರಿ ಇದ್ದಿದ್ದಿಲ್ಲ. ಎರಡೂವರೆ ಲಕ್ಷ ಲಾಸು ಮಠಕ್ಕೆ. ಈ ಕಡೆ ಚಪ್ಪಲ್ದು ಅವನು ಒಂದು ಲಕ್ಷ ಒಂದೂವರೆ ಲಕ್ಷ ಕೊಟ್ಟಿದ್ದೆ ಅಂದ, ಅವನ ಹತ್ರ ದುಡ್ಡು ಬಂದಿದ್ದಿಲ್ಲ, ಅವನು ಡೈಲಿ ಕಲೆಕ್ಷನ್ ಮಾಡಿ ಕೊಡೋದು. ಆದರೆ ನಮ್ಮ ಹತ್ರ ಜನ ದುಡ್ಡು ತಗೊಂಡು ಅವನು ಪ್ರಾಫಿಟ್ ತಗೊಂಡು ಕಟ್ಟೋದು. ಇದು ಎಂಥ ಟೆಂಡರಪ್ಪ, ಅದು ಕ್ಯಾನ್ಸಲ್. ಕಾಯಿ ಹೊಡೆಯೋದು ಅದನ್ನು ಫ್ರೀ.
ಎಲ್ಲ ಜನಗಳಲ್ಲಿ ಪತ್ರಿಕೆಲ್ಲ ಬಂದರು, ಕೆಲವು ಕಮಿಟಿ ಮೆಂಬರ್ಸ್ ಎಕ್ಸ್ ಧರ್ಮದರ್ಶಿಗಳೆಲ್ಲ ಬಂದರು. ಸರ್, ಮಠಕ್ಕೆ ಐದು ಲಕ್ಷ ಲಾಸ್ ಆಯ್ತು ಸರ್, ಐದು ಆರು ಲಕ್ಷ ಲಾಸ್ ಆಯ್ತು ಸರ್, ಏನು ಸರ್ ಈಗ ಮಾಡ್ಬಿಟ್ರಿ ಅಂದರು. ನಾನು ಹೇಳ್ದೆ, ಮಠಕ್ಕೆ ಲಾಸ್ ಅಂತ ಯಾರು ಹೇಳಿದ್ದು? ಇನ್ನು ಮುಂದೆ ನೋಡ್ರಿ ಮಠಕ್ಕೆ ಹೇಗೆ ಜನ ಬರ್ತಾರೆ, ಹೇಗೆ ಕಲೆಕ್ಷನ್ ಆಗುತ್ತೆ ಅಂತ. ಅದು ಹೇಗೆ ಸರ್? ಈಗ ಹೇಳಿದೆ ನೋಡಿ, ಊಟ ಫ್ರೀ ಕೊಡ್ತೀವಿ, ಚಪ್ಪಲಿ ಫ್ರೀ ಸ್ಟ್ಯಾಂಡು, ತೆಂಗಿನ ಫ್ರೀ. ತೆಂಗಿನಕಾಯಿ ಮಾರಿದ್ರೆ ಅವ್ರು ದುಡ್ಡು ತಗೊಳ್ತಾನೆ. ಚಪ್ಪಲಿ ಸ್ಟ್ಯಾಂಡಲ್ಲಿ ದುಡ್ಡು ಫ್ರೀ ಅಂದರೆ ಅವನು ಚಪ್ಪಲಿನ ಅಲ್ಲಿ ಸ್ಟ್ಯಾಂಡಲ್ಲಿ ಬಿಡ್ತಾನೆ, ಫ್ರೀ ಆದ್ಮೇಲೆ ಬಿಡ್ತಾರೆ. ದುಡ್ಡು ಅಂದರೆ ಕಾಲು ಅದ್ರ ಮೇಲೆ ನಿಂತ್ಕೊಂಡು ನಮಸ್ಕಾರ ಮಾಡ್ದೆ ದೇವ್ರನ್ನ. ಆದರೆ ದೇವ್ರ ಸ್ಥಾನ ಒಳಗಡೆ ಹೋದ್ರೆ ಕೂಡ ಅವನು ದೇವ್ರ ನಮಸ್ಕಾರ ಮಾಡಿದ್ರೆ ಚಪ್ಪಲಿ ಯಾವಾಗ ತಗೊಂಡು ಹೋಗ್ತಾನೋ ಚಪ್ಪಲಿ ಮೇಲೆ ನೆನಪಿರ್ತದೆ ಅವನಿಗೆ, ದೇವ್ರ ಮೇಲೆ ನೆನಪಿರಲ್ಲ, ಭಕ್ತಿನೂ ಬರಲ್ಲ. ಅದಕ್ಕೆ ಆ ಚಪ್ಪಲಿ ಅಲ್ಲಿ ಇರಲಿ, ಟೋಕನ್ ಕೊಡಿ ಫ್ರೀ, ಆದರೆ ಆ ಚಪ್ಪಲಿ ಬಿಟ್ಟು ಒಳಗಡೆ ಬರೋದು. ಊಟ ಫ್ರೀ ಕೊಡಿ, ಆದರೆ ಊಟ ಆದಮೇಲೆ ಮನಸ್ಸಿಗೆ ಸುಮ್ಮನೆ ಹೋಗ್ಲಿಕ್ಕೆ ಯಾರಿಗೂ ಮನಸ್ಸು ಬರಲ್ಲ. ಐವತ್ತು ರೂಪಾಯಿ ಹಾಕೋನು ಹತ್ತು ರೂಪಾಯಿ ಹಾಕ್ತಾನೆ, ಹತ್ತು ರೂಪಾಯಿ ಹಾಕೊಂಡು ನೂರು ರೂಪಾಯಿ ಹಾಕ್ಬೋದು ಮನಸ್ಸು. ಯಾಕಂದರೆ ಇಲ್ಲಿ ಎಲ್ಲ ಸಲಹೆಗಳು ಸೌಲಭ್ಯಗಳು ಸಿಗ್ತಾ ಇದೆ, ಫ್ರೀಯಾಗಿ ಯೂಸ್ ಮಾಡೋಕ್ಕೆ ಯಾವ ಭಕ್ತರಿಗೂ ಮನಸ್ಸು ಬರಲ್ಲ. ಅವರಾಗಿ ತಾನಾಗಿ ಬಂದು ಉಂಡಿಗೆ ದುಡ್ಡು ಹಾಕ್ತಾರೆ. ನೀವೇನು ಯೋಚನೆ ಮಾಡಿ ಮುಂದಿನ ತಿಂಗಳು ನೋಡಿ ನನ್ನ ಬಗ್ಗೆ ತಿಳ್ಕೊಳ್ಳಿ ಅಂದೆ. ಆ August two thousand four twelve ಲೆಕ್ಕಾಚಾರ ಬುಕ್ಕಲ್ಲಿ ಇದೆ. ನಾವು ಇದು ಫ್ರೀ ಮಾಡಿ ಒಂದು ತಿಂಗಳಲ್ಲಿ ಕಲೆಕ್ಷನ್ ಉಂಡಿಗಳೆಲ್ಲ ಓಪನ್ ಮಾಡಿದ್ವಿ. ಬೆಳಗ್ಗೆ ಎಂಟು ಗಂಟೆಗೆ ನಾನು ಬಂದ್ಬಿಟ್ಟಿದ್ದೆ ಆಫೀಸ್ ಬಿಟ್ಟು. ಬೆಳಗ್ಗೆ ಎಂಟು ಗಂಟೆ ಉಂಡಿ ಓಪನ್ ಮಾಡಿ ಕೌಂಟ್ ಮಾಡ್ತಾ ಇದೀವಿ, ದುಡ್ಡು ಬರ್ತಾನೇ ಇದೆ ಅಕ್ಷಯ ಪಾತ್ರ ಥರ. ರಾತ್ರಿ ಎಂಟು ಗಂಟೆ ಒಂಬತ್ತು ಗಂಟೆ ಆಯಿತು, ದುಡ್ಡು ಸುರಿದು ಬಂದಿದೆ. ಲೆಕ್ಕಾಚಾರ ಆಗದೆ ಹದಿನೆಂಟು ಲಕ್ಷ ಬಂದಿದೆ ನೋಡಿ. ಇತಿಹಾಸದಲ್ಲಿ, ಸಿದ್ಧಾರೂಢ ಇತಿಹಾಸದಲ್ಲಿ ಹದಿನೆಂಟು ಲಕ್ಷ ಆ ಆ ತಿಂಗಳಿನ ಒಂದು ವರಮಾನ. ಆಗ ಕರೆದು ಹೇಳ್ದೆ, ಈಗ ನೋಡಿದಿರಾ ಜನರು ಏನು ಕೇಳ್ತಿದ್ದಾರೆ, ಏನು ತಿಳ್ಕೊಂಡಿದ್ದಾರೆ ಮಠದ ಬಗ್ಗೆ. ನೀವು ಎಲ್ಲದಕ್ಕೂ ಒಂದು ರೂಪಾಯಿ ಕೊಡಿ, ಎರಡು ರೂಪಾಯಿ ಕೊಡಿ ಅಂತ ಜಪ್ತಿ ಮಾಡಿದ್ರೆ ಒಳಗಡೆ ಉಂಡಿಗೆ ಹಾಕೊಂಡು ಐವತ್ತು ರೂಪಾಯಿ ಹಾಕೊಂಡು ಹತ್ತು ರೂಪಾಯಿನ ಹಾಕಿ ಹೋಗ್ತಾರೆ. ಆದರೆ ನೀವು ಎಲ್ಲ ಫ್ರೀ ಮಾಡಿ ಸೌಲಭ್ಯಗಳು ಕೊಡಿ, ಐವತ್ತು ರೂಪಾಯಿ ಕೊಂಡು ನೂರು ರೂಪಾಯಿ ಹಾಕ್ತಾರೆ ಅಂತೇಳಿ ಇಡೀ ಒಂದು ಚಿತ್ರಣವನ್ನೇ ಬದಲಾವಣೆ ಮಾಡಿದೆ. ಇದು ಒಂದು. ಆಮೇಲೆ ಈ ಶಿವರಾತ್ರಿ ದಿವಸದಲ್ಲಿ ಭಕ್ತಾದಿಗಳು ಭಾಳ ಹರಿದು ಬರ್ತಾರೆ, ಲಕ್ಷಾಂತರ ಭಕ್ತರು. ಅದರಲ್ಲಿ ಗೋವಾ, ಮಹಾರಾಷ್ಟ್ರದಿಂದ ಭಾಳ ಭಕ್ತರು ಬಂದು ನನ್ನ ಹತ್ರ ಕಂಪ್ಲೇಂಟ್ ಮಾಡೋರು, ಸಾಬ್ ಹಮೇ ಬಹುತ್ ದೂರ್ ಸೆ ಆತ, ಹಮಾರೆ ಕೋ ರೂಮ್ ನೈ, ಇದರ್ ಸೋತಾ, ಇಲ್ಲ ಮಲ್ಕೊಳ್ತೀವಿ, ಆದರೆ ಟಾಯ್ಲೆಟ್ ಹೋಗ್ಲಿಕ್ಕೆ ಅದು ಸಾಲ್ತಾ ಇಲ್ಲ, ಹೆಣ್ಮಕ್ಳಿಗೆ ಕೂತ್ಕೊಳ್ಳೋಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ, ಏನಾದರೂ ಮಾಡಿ ಏನಾದರೂ ಮಾಡಿ ಅಂತ ಕೇಳಿದ್ರು. ಅದಕ್ಕೆ ಮಠದ ಈ ಆಫೀಸ್ ಹಿಂದಗಡೆ ದೊಡ್ಡ ಜಾಗ ಉದ್ದಕ್ಕಿತ್ತು.
ಕರೆದೆ, ಐವತ್ತು ಟಾಯ್ಲೆಟು ಐವತ್ತು ಬಾತ್ರೂಮ್ ಕಟ್ಟಿ ಅಂದೆ. ಐವತ್ತು ಟಾಯ್ಲೆಟ್ ಐವತ್ತು ಬಾತ್ರೂಮ್ ಇದೆ ಅಲ್ಲಿ. ಈಗ ನಾಳೆ ಲಕ್ಷಗಟ್ಟಲೆ ಜನ ಬಂದರೆ ಅವ್ರು ಆರಾಮಾಗಿ ಬಂದು ದುಡ್ಡು ಇಲ್ಲದೆ ಸ್ನಾನ ಟಾಯ್ಲೆಟ್ ಹೋಗ್ಬಿಟ್ಟು ಸ್ನಾನ ಮಾಡಿಕೊಂಡು ಬೆಳಗ್ಗೆನೆ ಟಿಫನ್ ವ್ಯವಸ್ಥೆನೂ ಮಾಡಿದೆ. ಯಾಕಂದರೆ ಇಲ್ಲಿ ಅಭಿಷೇಕ ಆದಮೇಲೆ ಇಲ್ಲಿ ಬಂದು ಟಿಫನ್ ಮಾಡ್ತಿದ್ರು. ನಾನು ಹೇಳ್ದೆ, ಮಧ್ಯಾಹ್ನ ಊಟ ಹನ್ನೆರಡುವರೆಗೆ ಕೊಡೋಕ್ಕೆ ಟಿಫನ್ನು ಕೊಡು ಶುರು ಮಾಡ ಅಂತೇಳಿ ಎಂಟು ಗಂಟೆಗೆ ದರ್ಶನ ಆದಮೇಲೆ ಅಭಿಷೇಕ ಆದಮೇಲೆ ಎಲ್ರಿಗೂ ಟಿಫನ್. ಸೊ ಬೆಳಗ್ಗೆ ಟಿಫನ್ ಶುರುವಾಯಿತು. ಆಮೇಲೆ ಹೇಳ್ದೆ, ರಾತ್ರಿ ಹನ್ನೊಂದು ಗಂಟೆ ಬಂದರೆ ಒಂಬತ್ತು ಗಂಟೆ ಹತ್ತು ಗಂಟೆ ಊಟ ಮುಗಿದೋಯ್ತದೆ. ಹನ್ನೆರಡು ಗಂಟೆ ಯಾರಾದ್ರು ಭಕ್ತರು ಬಂದರೆ, ಸ್ಕೂಲ್ ಶಾಲೆ ಮಕ್ಕಳು ಟೂರ್ ಬಂದರೆ, ಬಸ್ಸಲ್ಲಿ ಬಂದರೆ ಮಲ್ಕೊಳ್ಳೋಕೆ ಜಾಗ ಕೊಡ್ತೀನಿ. ಈ ಊಟ ಹೇಗೆ ಮಾಡಬೇಕು, ಪಾಪ ಕಷ್ಟ ಆಗ್ತದೆ. ಅಲ್ಲಿಗೆ ಏನು ಮಾಡಿದೆ, ಒಂದು ಪಾತ್ರದಲ್ಲಿ ಊಟ ಸಾರು ಪಲ್ಯ ಇಟ್ಟು ಒಬ್ಬರಿಬ್ಬರನ್ನ ಅಲ್ಲಿ ಮಲಗಿಸಿ ರಾತ್ರಿ ಹನ್ನೆರಡು ಗಂಟೆ ಬಂದರೆ ಸರಿ, ಒಂದು ಗಂಟೆ ಬಂದರೆ ಸರಿ ಅವ್ರಿಗೆ ಊಟ ಸಿಗಬೇಕು ಅಂತ ಒಂದು ಒಂದು ಕಾರ್ಯಕ್ರಮ ಮಾಡಿಸಿ ಅಲ್ಲಿ ಇಟ್ಟೆ. ಆಮೇಲೆ ದುಡ್ಡುಗಳೆಲ್ಲ ಸ್ವಲ್ಪ ಸೋರ್ತಿತ್ತು, ಎಲ್ಲ ಕಡೆ ಸಿ ಸಿ ಟಿ ಕ್ಯಾಮ್ರಾ ಹಾಕಿದೆ. ಎಲ್ಲ ಕಡೆ ಸಿ ಸಿ ಟಿ ಕ್ಯಾಮ್ರಾ, ಎಲ್ಲೆಲ್ಲಿ ದುಡ್ಡು ಹೋಗ್ತಾ ಇತ್ತು ಅದೆಲ್ಲ ಹಿಡಿದೆ. ಹಿಡಿದಾಗ ಅವತ್ತು ಆಗಸ್ಟ್ನಲ್ಲಿ ನಾನು ಲೆಕ್ಕ ನೋಡಿದಾಗ ನಲವತ್ತೊಂಬತ್ತು ಲಕ್ಷ ರೂಪಾಯಿ ಮಠಕ್ಕೆ ವರಮಾನ ಆಗಸ್ಟ್ ಟೂ ತೌಸಂಡ್ ಟ್ವೆಲ್. ನೀವು ಬುಕ್ ಪುಸ್ತಕ ತೆಗೆದು ನೋಡಿ ಅಷ್ಟು ಬಂದಿದೆ. ಅದು ಕಾರಣ ಜನರು ಕೊಡೋಕ್ಕೆ ತಯಾರಿದ್ದಾರೆ. ನಾವು ಜನರಿಗೆ ಏನು ಸೌಲಭ್ಯ ಮಾಡಿಕೊಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದರೆ ನಾನು ಶಬರಿಮಲೆ ಹೋಗ್ತೀನಿ, ಯಡಿಯೂರು ಹೋಗಿದ್ದೀನಿ, ಧರ್ಮಸ್ಥಳ ಹೋಗ್ತೀನಿ, ಈ ಎಲ್ಲ ಕಡೆ ಹೋದಾಗ ಕೂಡ ತಿರುಪತಿ ಹೋಗ್ತೀವಿ, ಎಲ್ಲ ಕೂಡ ಎಷ್ಟು ಶಿಸ್ತಾಗಿ ನಡೀತದೆ. ಇಲ್ಲಿ ಮಾತ್ರ ಯಾಕೆ ನಡೆಯೋದಿಲ್ಲ ಅಂತ ಹೇಳಿದಾಗ ನಮ್ಮ ಕೈಗೆ ಒಂದು ಚಾನ್ಸ್ ಸಿಕ್ಕಿದಾಗ ಅಲ್ಲಿ ಇಡೀ ಚಿತ್ರವನ್ನೇ ಬದಲಾಯಿಸ್ಬಿಟ್ಟೆ ನಾನು. ಹಾಗಾಗಿ ಈಗ ಹೇಳಿ ಈ ಸತ್ಕಾರ ತಗೊಳ್ಳೋಕ್ಕೆ ನಾನು ಅರ್ಹತೆ ಇದೆ ನಾನು ಅಂತ ಹೇಳಿ ಇಲ್ಲಿ ಇವತ್ತು ಕಾರ್ಯಕ್ರಮಕ್ಕೆ ಮೂವತ್ತು ಇಪ್ಪತ್ತಾರು ಇಪ್ಪತ್ತೇಳು ಜನ ಈ ಥರ ಆಡಳಿತ ಅಧಿಕಾರಿ ಕರೆದವ್ರೆ. ಆದರೆ ಇವತ್ತು ನಾನು ಒಬ್ಬನೇ ಬಂದಿದ್ದೀನಿ. ನಾನು ಬೆಂಗಳೂರಿಂದ ರಾತ್ರಿ ಟ್ರೈನ್ ಹಿಡಿದು ಬೆಳಗ್ಗೆ ಬಂದೆ. ಇನ್ನು ಇಷ್ಟು ಜನ ಕರೆದಿದ್ದೀರಿ ಮತ್ತು ನಾನು ಒಬ್ಬರಿದ್ರೆ ಸರ್, ಯಾರಿಗೂ ಅವಕಾಶ ಭಗವಂತ ಕೊಡ್ತಾರೆ ಅವರೇ ಸಿಗೋದು ಫಸ್ಟು. ಆ ಅವಕಾಶ ಭಗವಂತನಿಗೆ ಭಗವಂತ ನನಗೆ ಕೊಟ್ಟವನೇ. ಹಾಗಾಗಿ ಈ ಸತ್ಕಾರ, ಈ ಸನ್ಮಾನ ಎಲ್ಲ ಪೂಜ್ಯರ ಎದುರುಗಡೆ ನಿಮ್ಮ ಎದುರುಗಡೆ ಸನ್ಮಾನ ತರಲಿಕ್ಕೆ ನನಗೆ ಭಾಳ ಸಂತೋಷವಾಗಿದೆ. ನಿಜಕ್ಕೂ ನಾನು ಏನೋ ಒಂದು ಸೇವೆ ಮಾಡಿದರೆ ಅದು ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರ, ಏನು ಒಂದು ಬದಲಾವಣೆ ಆಗಿದೆ, ಏನು ನಡೀತಾ ಇದೆ ಅಂತೇಳಿ. ಯಾರಿಗೆ ಬೇಕಾದರೂ ಅಧಿಕಾರಿಯಾಗಿ ಬರ್ಬೋದು, ಹೋಗ್ಬೋದು, ಎಲ್ಲರಿಂದ ಎಲ್ಲ ಕೆಲಸ ಮಾಡೋಕ್ಕಾಗೋದಿಲ್ಲ, ಕೆಲವರಿಂದಲೂ ಮಾತ್ರ ಕೆಲಸ ಆಗೋದು. ಅದಕ್ಕೂ ಕಾರಣ ಇದೆ. ನಾವು, ನನ್ನ ಹೆಸರು ನಟರಾಜ, ನಟರಾಜ ಅಂದರೆ ಒಂದು ಶಿವನ ಥರನೇ. ನಾವು ನಮ್ಮ ದ ಮಠಕ್ಕೆ ಒಂದು ನಟರಾಜನಾಗಿ ಬಂದು ಸೇವೆ ಮಾಡೋದ್ರಲ್ಲಿ ನನಗೂ ಕೂಡ ಒಂದು ಆತ್ಮತೃಪ್ತಿ.
ಹಾಗಾಗಿ ಇಷ್ಟೆಲ್ಲ ಆಯಿತು. ಇನ್ನು ಹೇಳಬೇಕಾದ್ರೆ ಈ ವಿಶ್ವ ವೇದಾಂತ ಪರಿಷತ್ತಿನ ಇಂಪಾರ್ಟೆನ್ಸ್ ಏನು ಅಂತ ಅಂತೇಳಿ ನಾವು ನೋಡಿದಾಗ ನಿಮಗೆಲ್ಲ ಗೊತ್ತಿದೆ. ಈ ಟ್ರಸ್ಟ್ಗಳು ಇರ್ತಾರೆ, ಹದಿನೇಳು ಜನ ಇರ್ತಾರೆ. ಅವರೆಲ್ಲ ಈ ಎಲ್ಲಿ ಆಡಳಿತ ನಡೆಸಬೇಕು, ಹೇಗೆ ಕಾರ್ಯಕ್ರಮ ಮಾಡಿಸ್ಬೇಕು, ಇದನ್ನೇ ಯೋಚನೆ ಮಾಡ್ತಾರೆ. ಆದರೆ ಈಗ ಒಂದು ಸರ್ಕಾರದಲ್ಲಿ ಒಂದು ಸ್ಕೀಮ್, ಒಂದು ಯಾವುದೋ ಒಂದು ಸ್ಕೀಮ್ ಜನರಿಗೆ ತಲುಪಬೇಕಾದ್ರೆ ಬರೀ ಸರ್ಕಾರದಿಂದ ಆಗೋದಿಲ್ಲ. ಅದು ಅವರು ಹೇಗೆ ಎಕ್ಸಿಕ್ಯೂಟ್ ಮಾಡ್ತಾರೆ, ಅವರು ಅಧಿಕಾರಿಗಳು, ಅವ್ರ ಸ್ಟಾಫ್ಗಳು ಮತ್ತು ಲೋಕಲ್ ಲೀಡರ್ಸ್ಗಳು ಅವರು ಜನಕ್ಕೆ ತಲುಪಿಸ್ತಾರೆ. ಇಲ್ಲಾಂದರೆ ಆ ಒಂದು ಸ್ಕೀಮ್ ಫೇಲಿಯರ್ ಆಗಿಬಿಡ್ತದೆ. ಆ ರೀತಿಯಲ್ಲಿ ಈ ಒಂದು ವಿಶ್ವ ವೇದಾಂತ ಪರಿಷತ್ತು ಮಾಡೋದ್ರಿಂದ ನೂರಾರು ಪೂಜ್ಯರು, ಸಿದ್ಧಾರೂಢ ಪರಂಪರೆಯ ಪೂಜ್ಯರು ಎಲ್ಲರೂ ಇಲ್ಲಿ ಬಂದಿದ್ದಾರೆ. ಇವರು ದಿನನಿತ್ಯ ಬಂದು ಅವರು ಕೆಲಸ ಕಾರ್ಯ ಬಿಟ್ಟು ಇಲ್ಲಿ ಬಂದು ಸಿದ್ಧಾರೂಢ ಬಗ್ಗೆ ಪ್ರಚಾರ ಮಾಡ್ತಾ ಇದ್ದಾರೆ. ಪ್ರಚಾರ ಮಾಡ್ತಾ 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 ಇಲ್ಲಿ ಮಾಡೋದು ಮಾತ್ರ ಅಲ್ಲ, ಅವರವರು ಮಠಗಳಲ್ಲಿ ಬೀದರಿಂದ ಹಿಡಿದು ಈ ಕಡೆ ಚಾಮರಾಜನಗರ ಕಡೆ ಹಿಡಿದು ಬೆಂಗಳೂರು ಕಡೆ ಎಲ್ಲ ಕಡೆ ನಮ್ಮ ಮಠಾಧೀಶರುಗಳು ಸಿದ್ಧಾರೂಢ ಬಗ್ಗೆ ಕೀರ್ತಿಯನ್ನು ಹೇಳ್ತಾನೆ ಹೇಳ್ತಾನೆ ಹೋದರೆ ಎಲ್ಲರೂ ಕೂಡ ಒಂದು ಆಸೆ ಆಗುತ್ತೆ. ಈಗ ಒಂದು ಪಿಕ್ಚರ್ ಬಂತಂತ ಇಟ್ಕೊಳ್ಳಿ, ಯಾರೋ ಬಂದು ಪಿಕ್ಚರ್ ಚೆನ್ನಾಗಿದೆ ಚೆನ್ನಾಗಿದೆ ಹೇಳ್ತಾ ಹೋದರೆ ಆ ಪಿಕ್ಚರ್ಗೆ ನಾವು ಹೋಗ್ಬೇಕಂತ ಅನಿಸುತ್ತೆ. ಹಾಗೆ ಸಿದ್ಧಾರೂಢದ ಬಗ್ಗೆ, ಅವರ ಒಂದು ತತ್ವದ ಬಗ್ಗೆ, ಅವರ ಕೀರ್ತಿ ಬಗ್ಗೆ ಈ ನಮ್ಮ ಪೂಜ್ಯರುಗಳು ಎಲ್ಲರೂ ಅವರು ಅವರ ಮಠಗಳಲ್ಲಿ ಹೇಳ್ತಾ ಹೇಳ್ತಾ ಎಲ್ಲ ಭಕ್ತರು ಕೂಡ ಒಂದು ಸಲ ಹುಬ್ಳಿ ಮಠಕ್ಕೆ ಹೋಗಿ ಬರಬೇಕು ಅಂತ ಅನಿಸುತ್ತೆ. ಆಗ ಆ ರೀತಿ ಈ ಸಿದ್ಧಾರೂಢರ ಕೀರ್ತಿಯನ್ನು ಜನರ ತಲುಪಿಸೋದು ಯಾರಂದರೆ ಈ ಸಿದ್ಧಾರೂಢ ಪರಂಪರೆ ಎಲ್ಲ ಇಲ್ಲಿರೋ ಪೂಜ್ಯರುಗಳು ಅಂತ ನನ್ನ ಅನಿಸಿಕೆ. ಅದು ನೀವು ಕೂಡ ಒಪ್ಕೋಬೇಕಾಗ್ತದೆ. ಯಾಕಂದರೆ ಎಲ್ಲರೂ ಕೂಡ ಹುಬ್ಳಿ ಗೊತ್ತಾಗೋದಿಲ್ಲ. ಅಲ್ಲಿ ಎಲ್ಲೋ ಚಿಕ್ಕನಂದಿಯಲ್ಲೋ ಅಥವಾ ಗೋಕಾಕಲ್ಲೋ ಬೀದರಲ್ಲೋ ಅಲ್ಲಿ ಮಠದಲ್ಲಿ ದರ್ಶನ ಮಾಡ್ಕೊಂಡು ಪ್ರವಚನ ಕೇಳ್ತಾ ಇರ್ತೀರಿ. ಆ ಸಿದ್ಧಾರೂಢ ಬಗ್ಗೆ ಕೇಳ್ತಾ ಬರ್ತಾಕ ನಮಗೆ ಕೂಡ ಹುಬ್ಳಿ ಮಠಕ್ಕೆ ಒಂದ್ಸಲ ದರ್ಶನಕ್ಕೆ ಹೋಗೋಣ ಅಂತ ಅನಿಸುತ್ತೆ. ಹಾಗಾಗಿ ಜನಸಾಗರ ಅಲ್ಲಿರೋ ಜನರೆಲ್ಲ ಇಲ್ಲಿ ಬರ್ತಾರೆ. ಹೋದ ಕಳೆದ ವಾರ ನಾನು ಕುಂಭಮೇಳಕ್ಕೆ ಹೋಗಿದ್ದೆ ಪ್ರಯಾಗರಾಜಿಗೆ. ನಾವು ಮೊದಲು ಹೋಗೋ ಐಡಿಯಾ ಇಲ್ಲ, ಆದರೆ ಆ ಕಡೆ ಪಕ್ಕದ ಮನೆ ಹೋದರು, ಎದುರುಗಡೆ ಹೋದರು, ಇವರು ಹೋದರು, ಅವರು ಹೋದರು ಅಂತೇಳಿ ಅವರೆಲ್ಲರೂ ನಾನು ಹೋದೆ, ನೀವು ಹೋದೆ, ನೀವು ಹೋಗಿಲ್ವಾ, ನೀವು ಹೋಗಿ ಕೇಳಿದ ಮೇಲೆ ಆಯಿತು ನಾವು ಹೋಗ್ಬಿಡ ಅಂತೇಳಿ ನಾವು ಪ್ರಯಾಗರಾಜಿಗೆ ಹೋಗಿ ಬಂದ್ಬಿಟ್ಟೆ. ಆ ರೀತಿ ಸಿದ್ಧಾರೂಢ ಬಗ್ಗೆ ಹೇಳ್ತಾ ಹೇಳ್ತಾ ನಮಗೂ ಕೂಡ ಒಂದು ಆಸೆ, ಸಿದ್ಧಾರೂಢ ಮಠ ನೋಡಬೇಕು, ಈ ಒಂದು ಪ ಶಿವರಾತ್ರಿ ಮಹೋತ್ಸವ ಮತ್ತು ಈ ವಿಶ್ವವಿದ್ಯಾಲಯ ಪರಿಷತ್ ನಾವು ಕೂಡ ಪಾಲ್ಬೇಕಂತ ಆಸೆ ಪಟ್ಕೊಂಡು ಎಷ್ಟೋ ಭಕ್ತಾದಿಗಳು ಬಂದಿರ್ತಾರೆ. ಆ ರೀತಿ ಭಕ್ತರು ಬರಲಿಕ್ಕೆ ಯಾರು ಕಾರಣ ಅಲ್ಲ, ಟ್ರಸ್ಟಿಗಳಿಂದ ಆಗೋದಿಲ್ಲ ಇದು. ಅದು ಈ ಅರೇಂಜ್ಮೆಂಟ್ ಎಲ್ಲ ಮಾಡ್ಬೋದು, ಅದು ಜನನ ಕರ್ಕೊಂಬರೋದು ಈ ಎಂಥ ಪೂಜಾರಿಗಳಂತ ನನ್ನ ಅನಿಸಿಕೆ. ಅವರಿಗೆಲ್ಲರೂ ಕೂಡ ನನ್ನ ಅನಂತ ಕೋಟಿ ನಮಸ್ಕಾರ ಕೂಡ ತಿಳಿಸ್ತಾ ಇದ್ದೀನಿ.
ಆಗಲೇ ಹೇಳ್ಬಿಟ್ರು ನ್ಯಾಯಪೀಠ, ಈ ಧರ್ಮಪೀಠ ಅಂತ. ಇಲ್ಲಿ ಈ ಮಠಕ್ಕೆ ಒಬ್ಬ ಜಡ್ಜೆ ಆಡಳಿತ ಅಧಿಕಾರಿ ಬರೋದ್ರಿಂದ ಇಲ್ಲಿ ನಿಮಗೆ ಯಾವುದೇ ರೀತಿಯಲ್ಲಿ ಒಂದು ಅಸಂಭಾವಿತ ನಡೆಯೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಕಂಟ್ರೋಲ್ ಇರೋದು ಒಂದು ಜಡ್ಜ್ ಹತ್ರ. ಹಾಗಾಗಿ ಇಲ್ಲಿ ಮಠದ ಎಲ್ಲ ವ್ಯವಸ್ಥೆ ಕೂಡ ಸರಿಯಾಗಿ ನಡೀತಿದೆ. ಇನ್ನೂ ಭಾಳ ಇಂಪ್ರೂವ್ಮೆಂಟ್ ನಡೀತಾ ಇದೆ. ಹಾಗಾಗಿ ಈ ಒಂದು ಕಾನ್ಫರೆನ್ಸಿಂದ, ಈ ಪ ಈ ಒಂದು ವಿಶ್ವ ವೇದಾಂತ ಪರಿಷತ್ತಿಂದ ಸಿದ್ಧಾರೂಢರ ಕೂರ್ ಕೀರ್ತಿ ಇದು ಆಗಲೇ ದೇಶ ಬಿಟ್ಟು ಹೊರದೇಶ ತನಕ ಮುಟ್ಟಿದೆ. ಈ ಈ ಪ್ರಪಂಚ ಎಲ್ಲೂ ಕೂಡ ಸಿದ್ಧಾರೂಢರ ಬಗ್ಗೆ ಕೀರ್ತಿ ಬಗ್ಗೆ ಮಾತನಾಡ್ತಾರೆ. ಅದು ಮಾತ್ರ ಅಲ್ಲ, ನಮ್ಮ ಸಂವಿಧಾನ ಸಾವಿರದ ಒಂಬೈನೂರ ಐವತ್ತಲ್ಲಿ ಬಂದಾಗ ಡಾಕ್ಟರ್ ಅಂಬೇಡ್ಕರ್ ಅವರು ಅದು ಹೇಗೆ ಬರೆದ್ರು ಏನೋ, ಎಲ್ಲರೂ ಕಾನೂನು ಮುಂದೆ ಸಮಾನತರು ಅಂದರೆ ಬರೆದ್ರು. ಆದರೆ ನಮ್ಮ ಸಿದ್ಧಾರೂಢ ಅದಕ್ಕಿಂತ ಮುಂಚೆನೇ ಎಲ್ಲರೂ ಸಮಾನತರು, ಜಾತಿ ಮತ ಭೇದ ಇಲ್ಲ, ಎಲ್ಲರೂ ಮನುಷ್ಯರು, ಎಲ್ಲರಲ್ಲಿ ದೇವತೆಯನ್ನು ಕಂಡರು, ಎಲ್ಲರೂ ಕೂಡ ಒಳ್ಳೆಯದನ್ನು ಮಾಡಿದ್ರು. ಆ ರೀತಿಯಲ್ಲಿ ಈ ಜಾತ್ಯತೀತ ಮಠ ಅಂದರೆ ನನಗೆ ತಿಳಿದಷ್ಟು ಕರ್ನಾಟಕದಲ್ಲಿ ಅಲ್ಲ, ಇಡೀ ವಿಶ್ವದಲ್ಲಿ ಎಲ್ಲೂ ಇಲ್ಲ. ಅದು ಸಂವಿಧಾನ ಬಿಟ್ಟರೆ ಸಿದ್ಧಾರೂಢ ಮಠ ಅಂತಲೇ ಹೇಳ್ತೀನಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ನಾನು ಪಾಲ್ಗೊಂಡಿದ್ದು ನಿಮ್ಮೆಲ್ಲರೂ ಸ ಈ ಸಂದರ್ಭದಲ್ಲಿ ಸ್ವಲ್ಪ ಸಿದ್ಧಾರೂಢರ ಬಗ್ಗೆ, ಸಿದ್ಧಾರೂಢ ಮಾತಾಡೋಕ್ಕೆ ಪೂಜ್ಯರಿದ್ದಾರೆ, ನಾನು ಸಿದ್ಧಾರೂಢರ ಬಗ್ಗೆ ಮಾತಾಡಲ್ಲ, ಮಠದ ಬಗ್ಗೆ ಮಾತಾಡ್ಬೋದು. ಅದೇ ರೀತಿ ಇಲ್ಲೆಲ್ಲ ಭಕ್ತ ನಿಲಯಗಳು ಕಟ್ತಾಯಿದ್ರು. ನಾನು ಬಂದು ನೋಡಿದೆ, ಒಂದು ಭಕ್ತ ನಿಲಯ ಕಟ್ಟಿದೆ ಎರಡು ಸಾವಿರದ ಹನ್ನೊಂದರಲ್ಲಿ ಓಪನ್ ಮಾಡಿದೆ. ಆಮೇಲೆ ನೋಡಿದೆ, ಒಂದು ಗಾಡಿಯಲ್ಲಿ ಹತ್ತು ಜನ ಟ್ರ್ಯಾಕ್ ಸೂಟ್ ಕೊಂಡು ಹತ್ತು ಜನ ಬರೋರು. ಹತ್ತು ಜನ ಬಂದರೆ ರೂಮ್ ಕೊಡಬೇಕಾದ್ರೆ ಐದು ರೂಮ್ ಕೊಡಬೇಕು, ನಾಲ್ಕು ರೂಮ್ ಕೊಡಬೇಕು. ಸೊ ಒಂದೊಂದು ರೂಮು ಇಬ್ಬರು ಇಬ್ಬರು ಉಳ್ಕೊಳ್ಳೋಕೆ ಕೊಟ್ಟರೆ ಸಾಲೋದಿಲ್ಲ ಅಂತೇಳಿ ಡಾರ್ಮೆಟ್ರಿ ಟೈಪ್ ಮಾಡಿದೆ. ಒಂದು ಫ್ಯಾಮಿಲಿ ಬಂದರೆ ಒಂದೇ ರೂಮಲ್ಲಿ ಇರೋ ಥರ ಡಾರ್ಮೆಟ್ರಿ ಟೈಪ್ ಬೆಡ್ಗಳು ಹಾಕಿ ನಾಲ್ಕು ಬೆಡ್ ಹಾಕಿ ದೊಡ್ಡ ಡಾರ್ಮೆಟ್ರಿ ಮಾಡಿದೆ. ಆಮೇಲೆ ಮೇಲ್ಗಡೆ ಆಫೀಸ್ ಮೇಲ್ಗಡೆ ಜನರು ಬಂದರೆ ಎಲ್ಲರೂ ಬಂದು ಉಳ್ಕೊಳ್ಳೋಕೆ, ಹೆಣ್ಮಕ್ಳು ಎಸ್ಪೆಷಲಿ ಬಟ್ಟೆಗಳ ಬದಲಾವಣೆ ಮಾಡಬೇಕಾದ್ರೆ ಕಷ್ಟ ಆಗ್ತದೆ ಜನರ ಮಧ್ಯ. ಅವ್ರಿಗೆಲ್ಲ ಒಂದು ಡಾರ್ಮೆಟ್ರಿ ಟೈಪ್ ಮಾಡಿ ಅಲ್ಲೆಲ್ಲ ಮಾಡಿ ಅವರೆಲ್ಲ ಬಂದು ಉಳ್ಕೊಳ್ಳೋಕ್ಕೆ ಒಂದು ಅವಕಾಶ ಮಾಡಿಕೊಡ್ಲಿಕ್ಕೆ ನನ್ನ ಅವಧಿಯಲ್ಲಿ ಒಂದು ಒಂದು ಚಾನ್ಸ್ ಸಿಕ್ತು. ಅದಕ್ಕೆ ನಾನು ಭಗವಂತನಲ್ಲಿ ನಾನು ನನ್ನ ಕೃತಜ್ಞತೆ ಹೇಳ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಹೇಳಿದ್ದು, ಅವಾಗ ಅಡ್ಮಿನಿಸ್ಟ್ರೇಷನ್ ಆ ಕೆಲಸ ಈಗ ನನಗೆ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಆವಾಗ ಆಡಳಿತ ಒಂದು ಅಧಿಕಾರದ ಇದು ನನ್ನ ಕೈನಲ್ಲಿತ್ತು, ಈಗ ಅದು ಇಲ್ಲ. ಹಾಗಾಗಿ ನಾವು ಭಗವಂತನಲ್ಲಿ ಬೇಡ್ಕೋಬೇಕು, ನಿಮ್ಮಲ್ಲಿ ಬೇಡ್ಕೋಬೇಕು, ಟ್ರಸ್ಟಿಗಳ ಹತ್ರ, ಧರ್ಮ ಟ್ರಸ್ಟಿಗಳ ಹತ್ರ ಏನಿದು ಕೀರ್ತಿ ಇದೆ ಇದು ಕಾಪಾಡಿಕೊಂಡು ಹೋಗಿ, ನೀವು ಬೆಳೆಸ್ತಾರೋ ಇಲ್ವೋ ಕೆಡಿಸ್ಬೇಡಿ ಅಂತ ಒಂದು ಕೇಳ್ಕೊಳ್ತಾ ಇದ್ದೀನಿ.
ನೀವು ಇನ್ನೊಂದು ಹೇಳ್ಬೇಕಾದ್ರೆ, ಈ ಎಲ್ಲ ಟ್ರಸ್ಟಿಗಳಿದ್ದಾರೆ, ನಾನಾ ಕಾರ್ಯಕ್ರಮಗಳು ಮಾಡ್ತಾರೆ. ಆದರೂ ಸಹ ಜನರ ಮಧ್ಯೆ ಈ ಅಟ್ರಾಕ್ಷನ್ ಸ್ಪೀಚ್ ಎಲ್ರಿಗೂ ಮಾಡೋಕ್ಕಾಗಲ್ಲ. ಅದು ನಮ್ಮ ಧರ್ಮದಾಸಲ್ಲಿ ಏನು ಸಮಾನಂದ ಪೂಜಾರಿಗೆ ಮಾತ್ರ ಆಗುತ್ತೆ. ಆ ರೀತಿ ಸಂಸ್ಕೃತ, ಕನ್ನಡ ಎಲ್ಲ ಲ್ಯಾಂಗ್ವೇಜ್ ಮಾತಾಡಿ ನಮಗೆ ಸಾಧ್ಯ ಇಲ್ಲ. ನಮಗೇಂತ ಕಾನೂನು ರೀತಿಯಲ್ಲಿ ನಾವು ಮಾತಾಡ್ಬೋದು, ಎಲ್ಲ ರೀತಿಯಲ್ಲಿ ಮಾತಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾ ಇನ್ನು ಮಾತನಾಡಿದ್ದಾರೆ. ನಾನು ಒಂದು ಗಂಟೆಗೆ, ಒಂದೂವರೆಗೆ ನಾನು ರೈಲ್ವೆ ಸ್ಟೇಷನ್ಗೆ ಹೋಗಬೇಕು. ಹಾಗಾಗಿ ಮತ್ತೊಮ್ಮೆ ಅವಕಾಶ ಸಿಕ್ಕಿದಾಗ ಇನ್ನೂ ಭಾಳ ಮಾತನಾಡಬೇಕು ಅಂತ ಬಂದಿದ್ದೆ, ಆದರೆ ಸದ್ಯಕ್ಕೆ ಸಾಕು ಅಂತ ಅನ್ಸ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಒಂದು ಈ ಪೂಜ್ಯರೆಲ್ಲರ ಆಶೀರ್ವಾದದಿಂದ, ಸಿದ್ಧಾರೂಢರು ಮತ್ತು ಗುರುನಾಥರ ಆಶೀರ್ವಾದದಿಂದ ಈ ವಿಶ್ವ ಪರಿಷತ್ತು ಈ ಏನು ಇಪ್ಪತ್ತಾರನೇ ತಾರೀಕು ಈ ಶಿವರಾತ್ರಿ ಮಹೋತ್ಸವ ಯಶಸ್ವಿಯಾಗಿ ನಡೀಲಿ ಅಂತ ಭಗವಂತನಲ್ಲಿ ಬೇಡ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೀನಿ. ಎಲ್ರಿಗೂ ಕೂಡ ನಮಸ್ಕಾರ.